ಇಲ್ಲಿ ಒಬ್ಬರು ಸಂತ್ರಸ್ತೆ ದೂರನ್ನು ಕೂಡ ದಾಖಲಿಸಿದ್ದಾರೆ. ದೂರು ದಾಖಲಿಸಿದ ನಂತರ ಅದರಲ್ಲೂ ಎ ಒನ್ ಆರೋಪಿ HD Revanna ಇದ್ದಾರೆ, ಎ ಟೂ prajwal revanna ಕೂಡ ಇರುವಂಥದ್ದು. ಅಂದರೆ ಒಂದು ಒಂದು ಕಡೆಯಲ್ಲಿ ಈ ಮೈತ್ರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನವರು ಮಾಡ್ತಾ ಇರುವಂತಹ ವಾಗ್ದಾಳಿ, ಮತ್ತೊಂದು ಕಡೆಯಲ್ಲಿ ಗೃಹ ಸಚಿವರು ಹೇಳ್ತಾರೆ ನಾವು ಹೀಗೆ ಮಾಡ್ತೀವಿ, ಹಾಗೆ ಮಾಡ್ತೀವಿ, ಅರೆಸ್ಟ್ ಮಾಡ್ತೀವಿ, ಮತ್ತೊಂದು ಮಾಡ್ತೀವಿ, ಇನ್ನೊಂದು ಮಾಡ್ತೀವಿ ಅಂತ ಹೇಳ್ಕೊಳ್ತಿದ್ದಾರೆ. ಯಾಕೆ ಹಾಗಾದರೆ ರೇವಣ್ಣ ಅವರ ವಿಚಾರಣೆಯೂ ಕೂಡ ನಡೆದಿಲ್ಲ? prajwal revanna ಊರು ಬಿಟ್ಟಿದ್ದಾರೆ, ಅವ್ರ ದೇಶದ ಬಿಟ್ಟಿದ್ದಾರೆ, ಬೇರೆ ಯಾವುದೋ ದೇಶದಲ್ಲಿ ಇದ್ದಾರೆ, ಬರ್ತಾರಂತೆ, ಅವ್ರು ಬಂದ ನಂತರ ಅವ್ರ ವಿಚಾರಣೆ ನಡೆಸ್ಬೋದು. ಆದರೆ ಇಲ್ಲಿ HD Revanna ಅವರ ವಿಚಾರಣೆ ಯಾಕೆ ನಡೆಸಿಲ್ಲ ಅನ್ನುವಂತಹ ಪ್ರಶ್ನೆ ಕೂಡ ಇರುವಂಥದ್ದು. ಶಿವಶಂಕರ್ ಅವರೇ, ತಮ್ಮ ಪ್ರಕಾರ ಈ ಇಡೀ ಪ್ರಕರಣವನ್ನು ಗಮನಿಸಿದಾಗ ನಿಜಕ್ಕೂ ಕೂಡ ಮನುಷ್ಯಾದವನು ಇದನ್ನು ಸಹಿಸಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅಂಥದ್ದೊಂದು ವ್ಯಕ್ತಿತ್ವವನ್ನು ಈಗ ಜಗಜ್ಜಾಹೀರು ಮಾಡಿರುವಂಥದ್ದು prajwal revanna ತಾನು ಏನು ಅನ್ನುವಂಥದ್ದನ್ನು. ಇಂತಹ ವ್ಯಕ್ತಿಯ ವಿರುದ್ಧದ ಈ ಒಂದು ಆರೋಪಗಳು ಯಾವ ಸ್ವರೂಪದಲ್ಲಿ ರಾಜಕೀಯವಾಗಿ ಮೈತ್ರಿಯ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋದು ಒಂದು ಭಾಗ, ಎರಡನೇದು ಕಾನೂನಿನ ಪ್ರಕಾರವಾಗಿ ಕೈಗೊಳ್ಳಬೇಕಾದಂಥ ಕ್ರಮಗಳಿಗೆ ವೇಗ ಸಿಗ್ತಾ ಇದೆಯಾ ಅಂತ.
ಈಗ ಹರಿಪ್ರಸಾದ್, ಒಂದು ನಾವು ನ್ಯಾಯಯುತವಾಗಿ ಇದರ ಬಗ್ಗೆ ಚರ್ಚೆ ಮಾಡೋದಾದ್ರೆ ಏನಂತಂದ್ರೆ ಇದು it's A heinous crime, ಅತ್ಯಂತ ಹೀನವಾದಂತ, ಅತ್ಯಂತ ಒಂದು ಆ ಸೀರಿಯಸ್ ಆದಂತ, ಗಂಭೀರವಾದಂತಹ ಒಂದು ಅಪರಾಧ ಪ್ರಕರಣ ಇದು.
ಹ್ಮ್ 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 ಹೌದು.
ಇಂಥ ಪ್ರಕರಣಗಳಲ್ಲಿ ಮೀಡಿಯಾ ಟ್ರಯಲ್ ಆಗ್ಬಾರ್ದು.
ಹ್ಮ್
ಮೀಡಿಯಾ ಟ್ರಯಲ್ ಅಂದ್ರೆ ಯಾಕಂದ್ರೆ ಅದು ಏನು ಸರಿ ತಪ್ಪುಗಳು, ನ್ಯಾಯ ಅನ್ಯಾಯಗಳು, ಆಮೇಲೆ ತೀರ್ಮಾನಗಳು ಮೀಡಿಯಾದಲ್ಲೇ ಆಗುವಂತದ್ದಲ್ಲ. ಇದು ಕಾನೂನು ಆಕ್ಚುಲಿ ಸಿಸ್ಟಮ್ ಆಗಿರ್ಬೇಕು. ಇದೇ ಅನ್ನೋದು ಪ್ರಶ್ನೆ ಬೇರೆ. ಅದ್ ಯಾಕೆಂದ್ರೆ ಇದು ಯಾರಿಗೆ ಯಾರು ನ್ಯಾಯ ಸಿಕ್ಕುವಂತದ್ದು ಇರ್ಬೇಕಾಗಿತ್ತು ಸಿಸ್ಟಮ್. ಅದು ಇಲ್ಲದೆ ಇದ್ದಾಗ ಅದ ಮಾಧ್ಯಮ ಮೀಡಿಯಾ ಧ್ವನಿ ಎತ್ತುತ್ತೆ. ಅಂದ್ರೆ ಯಾರಿಗೆ ಧ್ವನಿ ಇಲ್ವೋ ಅವ್ರಿಗೆ ಧ್ವನಿ ಆಗೋದು ಕೂಡ ನಮ್ಮ ಕೆಲಸ. ಅಂದ್ರೆ ಆದ್ರೆ at the same time media ತನ್ನ ಕರ್ತವ್ಯವನ್ನು ನಿರ್ವಹಿಸುವಾಗ ಬಹಳ ಎಚ್ಚರವಾಗಿ ಇಂದ ಇಡ್ಬೇಕು ಇರ್ಬೇಕಾಗುತ್ತೆ. ಯಾಕೆಂದ್ರೆ ಇಲ್ಲ ಹೋದ್ರೆ ಇವ್ರು ಮಾಡಿದಂತ ಅಪರಾಧ ಕೆಲಸಗಳನ್ನ ನಾವು ಮಾಡ್ದಂಗಾಗುತ್ತೆ. ಸೊ ಅಲ್ಲಿ ಮೀಡಿಯಾ ಟ್ರಯಲ್ ಆಗ್ಬಾರ್ದು ಅನ್ನೋ ಎಚ್ಚರಿಕೆ ನಮಗೂ ಇರ್ಬೇಕು. ಯಾಕೆಂತಂದ್ರೆ ಈಗ ಯಾರೊಬ್ರು ಅಕ್ಯೂಸ್ಡ್ ಇದ್ದಾರೆ, ಅಕ್ಯೂಸ್ಡ್ ಅಕ್ಯೂಸ್ಡ್ ಅಷ್ಟೇನೆ. ಹಾಗಾಗಿ ಅವ್ರನ್ನ ನಾವು ಜಂಪ್ the guns ಅಂದ್ರೆ ನಾವು ತೀರ್ಮಾನ ತಗೊಂಡು ಅವ್ರ ಅಪರಾಧಿ ಆಗ್ಬಿಟ್ರು ಅನ್ನೋದು ಕೂಡ ಅಷ್ಟು ಸೂಕ್ತ ಅಲ್ಲ. ಹಾಗಾಗಿ ನಾವು ಎಚ್ಚರಿಕೆ ಅಂದ್ರೆ ಆ ಒಂದು ಜವಾಬ್ದಾರಿಯಿಂದಾನೇ ಇಲ್ಲಿ ಚರ್ಚೆ ನಡಿಬೇಕಾಗುತ್ತೆ. ಆದ್ರೆ ಸಮಸ್ಯೆ ಏನು ಅಂತಂದ್ರೆ ಇಲ್ಲಿ ಈಗ ನೀವು ಕೆಲವೊಂದು ಹೆಸರುಗಳನ್ನ ಹೇಳಿದ್ರಿ, ಪ್ರಾಬ್ಲಮ್ ಏನಾಗುತ್ತೆ ಅಂತಂದ್ರೆ ಈಗ ಈ ರಾಜಕೀಯ ಅನ್ನೋದಿದೆಯಲ್ಲ, ಇರ್ಬೋದು, ಬಿಜೆಪಿ ಇರ್ಬೋದು, ಜೆ ಡಿ ಎಸ್ ನವರು ಇರ್ಬೋದು, ಯಾವತ್ತು ಅವರು ತಮ್ಮ ನಮ್ಗೆ ಈ ತರದ ಒಂದು ಗ್ಯಾರಂಟಿ ಇದೆ.
ಶಿವಶಂಕರ್ ಅವರು, ಜಸ್ಟ್ ನಾನು ಮಾತಾಡ್ತೀನಿ, ತಾಂತ್ರಿಕ ಸಮಸ್ಯೆಯಿಂದ ಕರೆಕ್ಟಾಗಿ ನಿಮ್ಮ ಧ್ವನಿ ನನಗೆ ಸ್ಪಷ್ಟವಾಗಿ ಕೇಳ್ತಾ ಇಲ್ಲ. ಜಸ್ಟ್ ನಾನು ನಿಮ್ಮನ್ನು ಮತ್ತೆ ಸಂಪರ್ಕಿಸ್ತೀನಿ.
ಬಹಳಷ್ಟು ವಿಚಾರಗಳನ್ನು ಮಾತನಾಡುವಂಥದ್ದಿದೆ. ಯಾಕಂದರೆ ಇಲ್ಲಿ ಈ ಈ ಪ್ರಕರಣದಲ್ಲಿ ಹೌದು ಮೀಡಿಯಾ ಟ್ರಯಲ್ ಆಗಬಾರ್ದು ಅನ್ನುವಂಥದ್ದು ನಿಜ, ಆದರೆ ಈ ಪ್ರಕರಣದಲ್ಲಿ ಈ ಪ್ರಕರಣ ಆಚೆ ಬರೋದಕ್ಕೆ ಕಾರಣ ಆಗಿರುವಂಥದ್ದು ಕೂಡ ಈಗಾಗಲೇ ವೈರಲ್ ಆಗಿರುವಂತಹ ವಿಡಿಯೋಗಳು ಅನ್ನುವಂಥದ್ದು ಕೂಡ ಅಷ್ಟೇ ಗಮನಾರ್ಹವಾಗಿರುವಂತಹ ಅಂಶ. ಅಥವಾ ಯಾವ ಪೆನ್ಡ್ರೈವ್ಗಳು ಆಚೆ ಬಂದವು ಅದರಿಂದಾಗಿಯೇ ಈ ಪ್ರಕರಣವು ಕೂಡ ಬೆಳಕು ಬಂತೆ. ಒಂದಷ್ಟು ಮಂದಿ ಅಲ್ಲಿ ವಿಡಿಯೋ ಇದೆಯಂತೆ, ಇನ್ನೊಂದು ಇದೆಯಂತೆ, ಮತ್ತೆ ನಮ್ಮಲ್ಲಿ ಇನ್ನೊಂದು ನಡೀತಾ ಇದೆ ಕರ್ನಾಟಕದಲ್ಲಿ. prajwal revanna ಕೂಡ ಇನ್ಫ್ಯಾಕ್ಟ್ ಮಾಡ್ಕೊಂಡಿದ್ದಾರೆ, ಏನು ತನ್ನ ಮೇಲೆ ಇರಬಹುದಾಗಿರುವಂಥ ಯಾವುದೇ ರೀತಿಯಾದಂತಹ ವಿಡಿಯೋಗಳನ್ನು ಪ್ಲೇ ಮಾಡದಂತೆ ಒಂದು ಇಂಜೆಕ್ಷನ್ ತೆಗೆದುಕೊಂಡು ಬರುವಂಥದ್ದು ಕೂಡ, ಮಾಧ್ಯಮಗಳ ಮೇಲೆ ಒಂದು ನಿಯಂತ್ರಣವನ್ನು ತರುವಂತಹ ಕೆಲಸವನ್ನು ಕೂಡ ಅವರು ಮಾಡಿರುವಂಥದ್ದು ಕಂಡು ಬಂದಾಗ, ನಾವು ಕಳೆದ ಒಂದು ಎರಡು ವರ್ಷದ ಅವಧಿಯಲ್ಲಿ ಎಷ್ಟು ಜನ ರಾಜಕಾರಣಿಗಳು ಈ ರೀತಿಯಾದಂತಹ ಇಂಜೆಕ್ಷನ್ಗಳನ್ನು ತೆಗೆದುಕೊಂಡು ಬಂದಿದ್ದಾರೆ ಅಂತ ಹೇಳಿದಾಗ ಅವರ ಸುತ್ತಲೂ ಕೂಡ ಇಂಥದ್ದೇ ಅನುಮಾನಗಳು ಬರೋದಕ್ಕೆ ಕಾರಣ ಆಗಿತ್ತು. ಅಂತಹ ಅನುಮಾನ prajwal revanna ಅವರ ವಿರುದ್ಧವೂ ಕೂಡ ಇತ್ತು. ಇವಾಗ ಚರ್ಚೆ ನಾನು ಮುಂದುವರ್ತೀನಿ ಚಿಕ್ಕ ಬ್ರೇಕ್ ನಂತರ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.